ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನೀತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾ ಸುರಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹಿಂದೆ ನಾವು 5ನೇ ಅಧ್ಯಾಯದಲ್ಲಿ ಒಟ್ಟು 5 ಶ್ಲೋಕಗಳ ಚಿಂತನೆ ಮಾಡಿದ್ದೇವೆ. ದಶರಥ ರಾಮನ ಕೊರಗಿನಲ್ಲೇ ಜೀವ ಬಿಟ್ಟ. ನಂತರ ಕೇಕೆಯ ದೇಶದಲ್ಲಿ ಇದ್ದಂತಹ ಭರತ ಶತ್ರುಘ್ನರನ್ನ ವಾಪಸ್ ಅಲ್ಲಿಗೆ ಕರೆಸಿದರು ಅಯೋಧ್ಯೆಗೆ. ಅವರಿಬ್ಬರು ತಂದೆಗೆ ಮಾಡಬೇಕಾದಂತಹ ಎಲ್ಲ ಔರ್ಧ್ವದೈಹಿಕ ಕ್ರಿಯೆಗಳನ್ನು ಮಾಡಿದರು. ಅದಾದ ಮೇಲೆ ರಾಮನನ್ನು ಕರೆದುಕೊಂಡು ಬರಬೇಕು ಅಂತ ಎಲ್ಲರೂ ಕೂಡ ರಾಮನು ಇದ್ದ ಕಡೆಗೆ ಹೊರಟರು ಅಂತ ಇಷ್ಟು ಅಂಶಗಳನ್ನ ನಾವು ನಿನ್ನೆ ಕೇಳಿದ್ವಿ. ಮುಂದಿನ ಶ್ಲೋಕ. ಧಿಕ್ಕುರುವಂತೌ ನಿತಾಂತಂ ಸಕಲ ದುರಿತಗಾಂ ಮಂಥರಾಂ ಕೈಕಯೀಂ ಚ ಪ್ರಾಪ್ತೌ ರಾಮಸ್ಯ ಪಾದೌ ಮುನಿಗಣ ಸಹಿತೌ ತತ್ರ ಚೋವಾಚ ನತ್ವಾ ರಾಮಂ ರಾಜೀವ ನೇತ್ರಂ ಭರತ ಇಹ ಪುನಃ ಪ್ರೀತಯೇ ಸ್ಮಾಕಮೀಶ ಪ್ರಾಪ್ಯಾಶು ಸ್ವಾಮಯೋಧ್ಯಾಂ ಅವರಜ ಸಹಿತಃ ಪಾಲಯೇಮಾಂ ಧರಿತ್ರೀಂ.
ಶ್ಲೋಕ ನಾನೊಂದ್ಸಲ ಹೇಳ್ತೀನಿ. ಧಿಕ್ಕುರುವಂತೌ ನಿತಾಂತಂ ಸಕಲ ದುರಿತಗಾಂ ಮಂಥರಾಂ ಕೈಕಯೀಂ ಚ ಪ್ರಾಪ್ತೌ ರಾಮಸ್ಯ ಪಾದೌ ಮುನಿಗಣಸಹಿತೌ ತತ್ರ ಚೋವಾಚ ನತ್ವಾ ರಾಮಂ ರಾಜೀವನೇತ್ರಂ ಭರತ ಇಹ ಪುನಃ ಪ್ರೀತಯೇ ಸ್ಮಾಕಮೇಶ ಪ್ರಾಪ್ಯಾಶು ಸ್ವಾಮಯೋಧ್ಯಾಂ ಅವರಜ ಸಹಿತಃ ಪಾಲಯೇ ಮಾಂ ಧರಿತ್ರೀಂ. ಪದಚ್ಛೇದ. ಧಿಕ್ಕುರುವಂತೌ ನಿತಾಂತಂ ಸಕಲ ದುರಿತಗಾಂ ಮಂಥರಾಂ ಕೈಕಯೀಂ ಚ ಪ್ರಾಪ್ತೌ ರಾಮಸ್ಯ ಪಾದೌ ಮುನಿಗಣಸಹಿತೌ ತತ್ರ ಚ ಉವಾಚ ನತ್ವಾ ರಾಮಂ ರಾಜೀವನೇತ್ರಂ ಭರತಃ ಇಹ ಪುನಃ ಪ್ರೀತಯೇ ಅಸ್ಮಾಕಂ ಈಶ ಪ್ರಾಪ್ಯ ಆಶು ಸ್ವಾಂ ಅಯೋಧ್ಯಾಂ ಅವರಜ ಸಹಿತಃ ಪಾಲಯ ಇಮಾಂ ಧರಿತ್ರೀಂ. ಭರತನಿಗೆ ವಿಚಾರ ಗೊತ್ತಾಯಿತು, ಅಣ್ಣ ಅರಮನೆಯಲ್ಲಿ ಇಲ್ಲ, ಕಾಡಿಗೆ ಹೋಗಿದ್ದಾನೆ. ಕಾಡಿಗೆ ಹೋಗಲಿಕ್ಕೆ ಪ್ರಧಾನವಾದಂತಹ ಕಾರಣ ನನ್ನ ತಾಯಿಯಾದಂತಹ ಕೈಕೇಯಿ. ಅವಳು ನನಗೋಸ್ಕರ ಕೇಳಿದಂತಹ ವರದಿಂದಾಗಿ ನನ್ನ ಅಣ್ಣ ರಾಮ ಕಾಡಿಗೆ ಹೋದ ಅಂತ ತಿಳಿದ ತಕ್ಷಣವೇನೆ ತನ್ನನ್ನು ಹಡೆದ ತಾಯಿ ಅಂತ ಕೂಡ ನೋಡದೆ ಕೈಕೈಗೆ ಬಾಯಿಗೆ ಬಂದ ರೀತಿಯಾಗಿ ಬೈಲಿಕ್ಕೆ ಶುರು ಮಾಡ್ತಾನೆ. ವಾಲ್ಮೀಕಿ ರಾಮಾಯಣದಲ್ಲಿ ಅನೇಕ ಅಧ್ಯಾಯಗಳಲ್ಲಿ ಈ ಭರತ ತನ್ನ ತಾಯಿಯನ್ನು ದೂಷಣೆ ಮಾಡುವಂತ ಪ್ರಸಂಗ ಬರುತ್ತೆ. ಹೀಗೆ ಅನೇಕ ರೀತಿಯಾಗಿ ಬೈತಾನೆ. ಅದನ್ನೇ ಹೇಳ್ತಾ ಇದ್ದಾರೆ, ಸಕಲ ದುರಿತಗಾಂ ಮಂಥರಾಂ ಕೈಕಯೀಂಚ. ದುರಿತ ಅಂದ್ರೆ ಪಾಪ, ದೋಷಗಳು, ಎಲ್ಲ ದೋಷಗಳಿಂದ ಕೂಡಿದಂತಹ ಆ ಮಂಥರೆಯನ್ನ, ಅದೇ ರೀತಿಯಾಗಿ ತನ್ನ ತಾಯಿಯಾದಂತಹ ಕೈಕೈಯನ್ನ ವಿಶೇಷವಾಗಿ ಆ ಭರತ ನಿತಾಂತಂ ಧಿಕ್ಕುರುವಂತವು, ಇಬ್ಬರೂ ಕೂಡ ಭರತನಾಗ್ಲಿ ಶತ್ರುಘ್ನಾಗ್ಲಿ ಇಬ್ಬರೂ ಕೂಡ ನಿರಂತರವಾಗಿ ಧಿಕ್ಕುರುವಂತವು, ಧಿಕ್ಕಾರ ಹಾಕ್ತಾರೆ, ಅರ್ಥಾತ್ ಅವರನ್ನ ನಿಂದನೆ ಮಾಡ್ತಾರೆ. ಹೀಗೆ ನಿಂದನೆ ಮಾಡ್ತಾ ಆ ಎಲ್ಲ ಕಾರ್ಯಗಳೆಲ್ಲ ಮುಗಿಯಿತು. ಆಮೇಲೆ ತಾನು ಅವಳನ್ನು ನಿಂದನೆಯನ್ನು ಮಾಡಿ, ಇನ್ನು ಮುಂದೆ ನಿನ್ನ ತಾಯಿಯೇ ಅಲ್ಲ, ಒಂದು ವೇಳೆ ನಾನು ಕೊಂದೇ ಬಿಡ್ತಿದ್ದೆ ನಿನ್ನೆ ಅಂತ ಹೇಳ್ತಾನೆ. ರಾಮಾಯಣದಲ್ಲಿ ನೋಡಿದ್ರೆ ನಾನು ನಿನ್ನ ಕೊಂದೇ ಬಿಡುವುದಾಗಿತ್ತು, ಕೊಲ್ಲೋದು ದೊಡ್ಡ ವಿಚಾರನೇ ಅಲ್ಲ, ಕೊಂದೇ ಬಿಡ್ತಿದ್ದೆ. ಒಂದು ವೇಳೆ ನಾನು ನಿನ್ನನ್ನು ಕೊಂದ್ರೆ ನಾಳೆ ರಾಮ ನನ್ನನ್ನು ಸೇರೋದಿಲ್ಲ ಅಂತ, ಸ್ವಂತ ತಾಯಿಯನ್ನೇ ಕೊಂದ್ಬಿಟ್ಟಿದ್ದಾನೆ ಭರತ ಅಂತ ನನ್ನ ಕಡೆ ನೋಡೋದಿಲ್ಲ ಅನ್ನುವಂತಹ ಒಂದೇ ಒಂದು ಕಾರಣದಿಂದಾಗಿ ನಾನು ನಿನ್ನನ್ನು ಕೊಲ್ಲದೇ ಬಿಡ್ತಿದ್ದೇನೆ ಎಂಬುದಾಗಿಲ್ಲ ತಿಳಿಸ್ತಾ ಇದ್ದಾನೆ. ಹೀಗೆ ಇಷ್ಟೆಲ್ಲ ಅನೇಕ ರೀತಿಯಾದಂತಹ ಮಾತುಗಳನ್ನ ಆಡ್ತಾನೆ. ಇಷ್ಟಕ್ಕೆಲ್ಲ ಪ್ರಧಾನವಾದಂತಹ ಕಾರಣ ಅಂತಂದ್ರೆ ರಾಮನ ಮೇಲೆ ಇದ್ದಂತಹ ಪ್ರೀತಿ. ರಾಮನ ಮೇಲೆ ಇದ್ದಂತಹ ಪ್ರೀತಿ.
ಕ್ಷಮಿಸಿ, ಕೈಕೇಯಿಯನ್ನೆಲ್ಲ ಮಂಥರೆಯನ್ನ ಕೊಲ್ಬೇಕು ಅಂತ ಭರತ ಹೋಗ್ತಾನೆ. ಆವಾಗ ಹೇಳ್ತಾನೆ, ನಿನ್ನ ಕೊಂದು ಬಿಡ್ತಿದ್ದೆ, ಆದರೆ ಮುಂದೆ ನನ್ನನ್ನು ರಾಮಚಂದ್ರ ಸೇರೋದಿಲ್ಲ ಅನ್ನೋ ಕಾರಣಕ್ಕಾಗಿ ಒಂದೇ ಒಂದು ಕಾರಣಕ್ಕೆ ನಿನ್ನನ್ನು ಬಿಡ್ತಾ ಇದ್ದೆ ಅಂತ ಹೇಳ್ತಾನೆ. ತಾಯಿಯನ್ನು ಕೂಡ ಅನೇಕ ರೀತಿಯಾಗಿ ನಿಂದನೆಯನ್ನು ಮಾಡ್ತಾನೆ. ನಿನ್ನಂತಹ ಒಬ್ಬ ಕೆಟ್ಟ ತಾಯಿಯಲ್ಲಿ ಹೊಟ್ಟೆ ಹುಟ್ಟಿದ್ದಕ್ಕೆ ನಾನು ತುಂಬಾ ಬೇಸರ ಪಡ್ತಾ ಇದ್ದೆ ಅಂತ ಅನೇಕ ರೀತಿಯಾದ ಮಾತುಗಳನ್ನ ಆಡ್ತಾನೆ. ಇಷ್ಟೆಲ್ಲ ಆದ ಮೇಲೆ ಅವನು ತೀರ್ಮಾನ ಮಾಡ್ತಾನೆ, ನಾನು ರಾಜನಾಗ್ಲಿಕ್ಕೆ ಸಾಧ್ಯನೇ ಇಲ್ಲ, ರಾಮನೇ ರಾಜನಾಗಬೇಕು ಅಂತ ತೀರ್ಮಾನ ಮಾಡಿ ಎಲ್ಲರೂ ಕೂಡ ಏನ್ ಮಾಡ್ತಾರೆ, ಮುನಿಗಣ ಸಹಿತೌ ರಾಮಸ್ಯ ಪಾದೌ ಪ್ರಾಪ್ತೌ, ಎಲ್ಲ ಋಷಿಗಳ ಜೊತೆಗೆ ಸೇರಿಕೊಂಡು, ವಸಿಷ್ಠ ಮುಂತಾದ ಋಷಿಗಳ ಜೊತೆಗೆ ಸೇರಿಕೊಂಡು, ಎಲ್ಲ ನಗರದ ಜನರು ಎಲ್ಲರೂ ಕೂಡ ಸೇರಿಕೊಂಡು ರಾಮನ ಪಾದವು ಪ್ರಾಪ್ತವು, ರಾಮನ ಹತ್ತಿರಕ್ಕೆ ಹೋದರು ಅಂತ. ಇಲ್ಲಿ ಪ್ರಧಾನವಾಗಿ ಪ್ರಾಪ್ತವು ಅಂತ ದ್ವಿವಚನ ಹೇಳಿದ್ದಾರೆ. ಅಂದ್ರೆ ಭರತ ಶತ್ರುಘ್ನರು ಪ್ರಧಾನವಾಗಿ ಹೋದರು ಅಂತ. ಜೊತೆಗೆ ಎಲ್ಲರೂ ಬಂದು, ಸ್ವತಃ ಕೈಕೇಯಿ ಕೂಡ ಬಂದು ಎಲ್ಲರೂ ಕೂಡ ಅಲ್ಲಿಗೆ ಬರ್ತಾ ಇದ್ದಾರೆ. ಅಲ್ಲಿಗೆ ಬಂದಾಗಲೂ ಕೂಡ ವಾಲ್ಮೀಕಿ ರಾಮಾಯಣದಲ್ಲಿ ನೋಡಿದಾಗ ಹೇಳ್ತಾರೆ, ಭರತ ಭಾರೀ ದೊಡ್ಡದಾಗಿ ಬರ್ತಾ ಇದ್ದಾನೆ, ಅಪಾರವಾದಂತ ಸೈನ್ಯ ಕರ್ಕೊಂಡು ಬರ್ತಾ ಇದ್ದಾನೆ. ಅದನ್ನು ನೋಡಿದಾಗ ಆಕಾಶವೇ ಕಾಣಿಸ್ತಿಲ್ಲ ಅಂತೆ, ಅಷ್ಟು ಧೂಳು ಎದ್ಬಿಟ್ಟಿತ್ತಂತೆ. ಆ ಒಂದು ದೊಡ್ಡ ಅಪಾರವಾದಂತ ಅಯೋಧ್ಯ ಪಟ್ಟಣಕ್ಕೆ ಪಟ್ಟಣವೇನೆ ಕಾಡಿಗೆ ಬರ್ತಾ ಇದೆ. ಬರ್ತಾ ಇರ್ಬೇಕಾದ್ರೆ ಗುಹಾ ನೋಡ್ತಾನೆ, ಯಾರು ರಾಮದೇವರಿಗೆ ಸತ್ಕಾರ ಮಾಡಿದ್ರು ಗುಹಾ, ಅವನು ನೋಡ್ತಾನೆ, ಗೊತ್ತಾಗುತ್ತೆ ಅವನಿಗೆ ಭರತ ಬರ್ತಾ ಇದ್ದಾನೆ ಅಂತ. ಅವನಿಗೆ ಸಿಟ್ಟು ಬಂದ್ಬಿಡುತ್ತೆ. ಅರಣ್ಯದಲ್ಲಿ ಇದ್ದರೂ ಕೂಡ ರಾವಣನ್ನ ಸುಖವಾಗಿ ಇರ್ಲಿಕ್ಕೆ ಬಿಡ್ತಾ ಇಲ್ವಲ್ಲ ಅಂತ ಅವನ ಮೇಲೆ ಯುದ್ಧ ಮಾಡ್ಲಿಕ್ಕೆ ಅಂತ ಹೋಗ್ತಾನೆ ಅಂತೆ ಯಾವ ಗುಹ. ಅಂದ್ರೆ ಗುಹನಿಗೆ ರಾಮನ ಮೇಲೆ ಅಷ್ಟು ಭಕ್ತಿ ಪ್ರೀತಿ ಇತ್ತು. ಕೊನೆಗೆ ಭರತ ಹೇಳ್ತಾನೆ, ನಾನು ಯುದ್ಧ ಮಾಡ್ಲಿಕ್ಕೆ ಬಂದೆ, ವಾಪಸ್ ಕರ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದೇನೆ ಅಂತ ಹೇಳ್ತಾನೆ. ಎಲ್ಲಿ ಹೋಗಿದ್ದಾರೆ ತೋರಿಸ್ತಾನೆ, ಅರಣ್ಯಕ್ಕೆ ಬರ್ತಾ ಇರ್ತಾನೆ. ಆ ಸಂದರ್ಭದಲ್ಲಿ ಲಕ್ಷ್ಮಣನಿಗೂ ಕೂಡ ಸಂದೇಹ ಬರುತ್ತೆ ಅಂತೆ, ಈ ಭರತ ತನ್ನ ತಾಯಿಯಂತೆ ರಾಮನ ಮೇಲೆ ಇನ್ನೂ ದ್ವೇಷ ಮಾಡ್ತಾ ಇದ್ದಾನೆ, ಅರಣ್ಯದಲ್ಲಿ ಇದ್ದರೂ ಕೂಡ ಯುದ್ಧ ಮಾಡ್ಲಿಕ್ಕೆ ಬರ್ತಾ ಇದ್ದಾನೆ ಅಂತ ಅನ್ಕೊಂಡು ಅವನು ಆಕ್ರಮಣ ಮಾಡ್ಲಿಕ್ಕೆ ಅಂತ ಹೋಗ್ತಾನೆ. ಆವಾಗ ರಾಮ ತಡೆದು ನಿಲ್ಲಿಸ್ತಾನೆ, ಭರತನ ಬಗ್ಗೆ ಈ ರೀತಿಯಾದ ಭಾವ ನೀನು ತಾಳಬೇಡ, ಭರತ ಅತ್ಯಂತ ಸಾತ್ವಿಕನಾದಂತಹ ವ್ಯಕ್ತಿ ಎಂಬುದಾಗೆಲ್ಲ ಹೇಳಿದಾಗ ಲಕ್ಷ್ಮಣ ತಣ್ಣಗಾಗ್ತಾನೆ. ಹಿಂದೆ ಹೇಳಿದಂತೆ ಲಕ್ಷ್ಮಣ ಸ್ವಲ್ಪ ಮುಂಗೋಪಿ, ಆ ರೀತಿಯಾಗೆಲ್ಲ ಆಗುತ್ತೆ. ಕೊನೆಗೆ ಎಲ್ಲರೂ ಕೂಡ ಸೇರಿಕೊಂಡು ಬಂದು ರಾಮನ ಪಾದವು ಪ್ರಾಪ್ತು, ಪಾದದ ಹತ್ತಿರ ಬರ್ತಾರೆ, ಅರ್ಥಾತ್ ರಾಮನ ಹತ್ತಿರ ಬರ್ತಾರೆ. ಆ ಸಂದರ್ಭದಲ್ಲಿ ವಿಶೇಷವಾಗಿ ಭರತ ರಾಜೀವ ನೇತ್ರಂ ರಾಮಂ, ಕಮಲದಂತಹ ಕಣ್ಣುಳ್ಳಂತಹ ರಾಮನಿಗೆ ಹೇಳ್ತಾನೆ, ರಾಮ ನೀನು ಅಯೋಧ್ಯೆಗೆ ಬರಲೇಬೇಕು, ನೀನು ಈಶ, ಎಲ್ಲದಕ್ಕೂ ಒಡೆಯ, ಎಲ್ಲದಕ್ಕೂ ಒಡೆಯನಾದಂತಹ ನೀನು ಅಸ್ಮಾಕಂ ಪ್ರೀತಯೇ, ನಾವೆಲ್ಲರೂ ಕೂಡ ಸಂತೋಷವಾಗಿರಬೇಕು ಅಂತಂದ್ರೆ ನೀನು ಬಂದು ರಾಜನಾಗಬೇಕು. ಸ್ವಾಮ ಅಯೋಧ್ಯಾಂ, ಇದು ಬೇರೆ ಯಾರದೋ ಅಯೋಧ್ಯೆ ಅಲ್ಲ, ಸ್ವಾಮ ಅಯೋಧ್ಯೆ, ನಿನ್ನದೇ ಅಯೋಧ್ಯೆ ಇದು. ಅಯೋಧ್ಯೆ ಅಂದ್ರೆ ಇದು ರಾಮನ ಅಯೋಧ್ಯೆ ಅಂತಾನೆ ಅರ್ಥ. ಹಾಗಾಗಿ ನಿನ್ನದಾದಂತಹ ಈ ಅಯೋಧ್ಯೆಯನ್ನ ನೀನು ಬಂದು ಏನ್ ಮಾಡು, ಧರಿತ್ರೀಂ ಪಾಲಯ, ಭೂಮಿಯನ್ನ ಆಳಬೇಕು ಎಂಬುದಾಗಿ ಹೇಳ್ತಾ ಇದ್ದಾನೆ. ಒಟ್ಟಿನಲ್ಲಿ ತಾತ್ಪರ್ಯ ಇಷ್ಟು, ನಾನು ರಾಜನಾಗ್ಲಿಕ್ಕೆ ಸರ್ವಥಾ ಸಾಧ್ಯ ಇಲ್ಲ, ನೀನೇ ರಾಜನಾಗಬೇಕು, ನಿನ್ನದೇ ಆದಂತಹ ಅಯೋಧ್ಯೆ, ಅದನ್ನು ನೀನು ಆಳಬೇಕು ಅಂತ ಭರತ ತಾನಾಗಿಯೇ ಬಂದಂತಹ ಆ ಒಂದು ರಾಜ್ಯವನ್ನ ನಯವಾಗಿ ತಿರಸ್ಕಾರವನ್ನು ಮಾಡಿ ನೀನೇ ರಾಜನಾಗಬೇಕು ಅಂತ ರಾಮನ ಹತ್ತಿರ ಪ್ರಾರ್ಥನೆಯನ್ನು ಮಾಡ್ತಾನೆ. ಅಲ್ಲಿ ಅನೇಕ ರೀತಿಯಂತಹ ವಾದ ವಿವಾದಗಳಾಗುತ್ತೆ. ರಾಮ ನಾನು ಆಗೋದಿಲ್ಲ ಅಂದ್ರೆ ಆಗೋದಿಲ್ಲ ಅಂತ ಅವನು ಪಟ್ಟು ಬಿಡ್ತಾನೆ. ಭರತ ಹೇಳ್ತಾನೆ, ಅವನು ಅನೇಕ ರೀತಿಯ ಧರ್ಮಶಾಸ್ತ್ರಗಳ ವಿಚಾರವನ್ನು ಹೇಳ್ತಾನೆ. ನೋಡು, ಒಬ್ಬರಿಗೆ ಕೊಟ್ಟಿರುವಂತಹ ಮಾತು ಎಲ್ಲಿ ತನಕ ಇರುತ್ತೆ ಅಂತಂದ್ರೆ ಆ ವ್ಯಕ್ತಿ ಬದುಕಿರೋ ತನಕ ಅಂತ ಇರುತ್ತೆ ಅಂತೆಲ್ಲ ಅನೇಕ ರೀತಿ ಹೇಳ್ತಾನೆ. ರಾಮ ಯಾವುದಕ್ಕೂ ಒಪ್ಕೊಳ್ಳೋದಿಲ್ಲ. ಒಟ್ಟಿನಲ್ಲಿ ಭರತ ಯಾವ ಯಾವ ಪಾಯಿಂಟ್ಗಳನ್ನು ಇಡ್ತಾನೋ ರಾಮ ಬರಬೇಕು ಅನ್ನುವಂತ ಉದ್ದೇಶದಿಂದಾಗಿ ಆ ಎಲ್ಲ ಅಂಶಗಳನ್ನು ಕೂಡ ರಾಮದೇವರು ನಯವಾಗಿ ತಿರಸ್ಕಾರ ಮಾಡ್ತಾರೆ. ನಾನು ಬರ್ಲಿಕ್ಕೆ ಸರ್ವಥಾ ಸಾಧ್ಯ ಇಲ್ಲ ಅಂತ ಹೀಗೆ ಕೆಲವೊಂದು ಕೂಡ ಹೇಳ್ತಾರೆ. ಅದೇ ರೀತಿಯಾಗಿ ತನ್ನ ತಂದೆಯಾದಂತಹ ಯಾವ ದಶರಥ ಸತ್ತಿರುವಂತಹ ವಿಚಾರವನ್ನು ಕೂಡ ಹೇಳ್ತಾರೆ. ಕೊನೆಗೆ ರಾಮ ಸಾಮಾನ್ಯ ಮನುಷ್ಯರು ಯಾವ ರೀತಿಯಾಗಿ ದುಃಖವನ್ನು ಪಡ್ತಾರೋ, ತರ್ಪಣಾಧಿಕಾರಿಗಳನ್ನು ಮಾಡ್ತಾರೋ ಅವೆಲ್ಲವನ್ನು ಕೂಡ ರಾಮದೇವರು ಆ ಒಂದು ಅಲ್ಲಿ ಕಾಡಿನಲ್ಲಿಯೇ ಎಲ್ಲವನ್ನು ಕೂಡ ಮಾಡ್ತಾರೆ. ಕೊನೆಗೆ ಬಾ ಅಂತ ಪ್ರಾರ್ಥನೆಯನ್ನು ಮಾಡ್ತಾರೆ. ಮುಂದೆ ರಾಮ ಏನ್ ಹೇಳಿದ ಅಂತ ಮುಂದಿನ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಇತ್ಯುಕ್ತಃ ಕರ್ತುಮೀಶಃ ಸಕಲ ಸುರಗಣಾಪ್ಯಾಯನಂ ರಾಮದೇವಃ ಸತ್ಯಾಂ ಕರ್ತುಂ ಚ ವಾಣೀಂ ಅವದದತಿತರಾಂ ನೇತಿ ಸದ್ಭಕ್ತಿ ನಮ್ರಂ ಭೂಯೋ ಭೂಯೋರ್ಥ್ಯಯಂತಂ ದ್ವಿಗುಣಿತ ಶರದಾಂ ಸಪ್ತಕೆ ತ್ವಭ್ಯತೀತೆ ಕರ್ತೈತತ್ತೇ ವಚೋಹಂ ಸುದೃಢಮೃತಮಿದಂ ಮೇ ವಚೋ ನಾತ್ರ ಶಂಕಾ. ಶ್ಲೋಕ. ಇತ್ಯುಕ್ತಃ ಕರ್ತುಮೇಶ ಸಕಲ ಸುರಗಣಾಪ್ಯಾಯನಂ ರಾಮದೇವಃ ಸತ್ಯಾಂ ಕರ್ತುಂ ಚ ವಾಣೀಂ ಅವದತಿತರಾಂ ನೇತಿ ಸದ್ಭಕ್ತಿನಮ್ರಂ ಭೂಯೋ ಭೂಯೋರ್ಥಯಂತಂ ದ್ವಿಗುಣಿತ ಶರದಾಂ ಸಪ್ತಕೆ ತ್ವಭ್ಯತೀತೆ ಕರ್ತೈ ತತ್ತೇ ವಚೋಹಂ ಸುದೃಢಮೃತಮಿದಂ ಮೇ ವಚೋ ನಾತ್ರ ಶಂಕಾ. ಪದಚ್ಛೇದ. ಇತಿ ಉಕ್ತಃ ಕರ್ತುಂ ಈಶಃ ಸಕಲಸುರಗಣಾಪ್ಯಾಯನಂ ರಾಮದೇವಃ ಸತ್ಯಾಂ ಕರ್ತುಂ ಚ ವಾಣೀಂ ಅವದತ್ ಅತಿತರಾಂ ನ ಇತಿ ಸದ್ಭಕ್ತಿ ನಮ್ರಂ ಭೂಯಃ ಭೂಯಃ ಅರ್ಥಯಂತಂ ದ್ವಿಗುಣಿತ ಶರದಾಂ ಸಪ್ತಕೆ ತು ಅಭ್ಯತೀತೆ ಕರ್ತ ಏತತ್ ತೇ ವಚಃ ಅಹಂ ಸುದೃಢಂ ಋತಂ ಇದಂ ಮೇ ವಚಃ ನ ಅತ್ರ ಶಂಕಾ. ಇಷ್ಟಾದ ಮೇಲೆ ರಾಮ ಹೇಳ್ತಾನೆ, ನನ್ನ ಕೈಯಿಂದ ಸಾಧ್ಯ ಇಲ್ಲ, ನಾನು ವಾಪಸ್ ಬರೋದಿಲ್ಲ ಅಂತ ಹೇಳ್ತಾನೆ. ವಿಶೇಷವಾಗಿ ಹೇಳ್ತಾ ಇದ್ದಾರೆ, ಇತ್ಯುಕ್ತಃ ಕರ್ತುಮೀಶಃ. ಈ ರೀತಿಯಾಗಿ ಭರತ ಹೇಳಿದಾಗ ಸಕಲ ಸುರಗಣಾಪ್ಯಾಯನಂ, ರಾಮದೇವರು ಕಾಡಿನಲ್ಲಿ ಇರೋದ್ಯಾಕೆ ಹಿಂದೆ ನಾವು ಕೇಳಿದಂತೆ, ಒಂದು ತಂದೆ ತಾಯಿಗಳ ಮೇಲಿನ ಗೌರವಕ್ಕೆ, ಅವರ ಮಾತಿಗೆ ಬೆಲೆ ಕಟ್ಟು, ಇನ್ನೊಂದು ತ್ರಿದಶ ಮುನಿಕೃತೆ, ದೇವತೆಗಳಿಗೆ ಮತ್ತು ಋಷಿಗಳಿಗೆ ಆನಂದವನ್ನುಂಟು ಮಾಡ್ಲಿಕ್ಕೋಸ್ಕರ ಅಂತ. ಹಾಗಾಗಿ ಸಕಲ ಸುರಗಣಾಪ್ಯಾಯನಂ, ಎಲ್ಲ ದೇವತೆಗಳ ಮನಸ್ಸಿಗೂ ಕೂಡ ಅಪ್ಯಾಯನ, ಆನಂದವನ್ನು ಕೊಡುವಂತಹ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಅವದ ಅತಿತರಾಂ ನೇತಿ ಸದ್ಭಕ್ತಿ ನಮ್ರಂ, ಸತ್ ನೇತಿ ಇಲ್ಲ, ಅರ್ಥಾತ್ ನಾನು ಬರೋದಿಲ್ಲ ಎಂಬುದಾಗಿ ಹೇಳ್ತಾ ಇದ್ದಾರೆ. ಇಷ್ಟಾದ ಮೇಲೆ ಭರತ ಏನ್ ಬಿಡ್ತಾನ? ಬಿಡೋದಿಲ್ಲ. ಬಹಳ ಎಷ್ಟು ಯಾವ್ಯಾವ ಆಂಗಲಿಂದ ರಾಮನನ್ನ ತನ್ನ ಅಯೋಧ್ಯ ಪಟ್ಟಣಕ್ಕೆ ಕರೆಸ್ಕೊಳ್ಳಿಕ್ಕೆ ಸಾಧ್ಯವೋ ಎಲ್ಲ ಆಂಗಲ್ಗಳಿಂದಲೂ ಕೂಡ ಟ್ರೈ ಮಾಡ್ತಾನೆ. ಭೂಯೋ ಭೂಯೋರ್ಥ ಅಂತ ಮತ್ತೆ ಮತ್ತೆ ಭರತ ಕೇಳ್ತಾ ಇದ್ದಾನೆ. ಎಷ್ಟು ಬಾರಿ ಪ್ರಯತ್ನವನ್ನು ಮಾಡಿ ಅವನು ಪ್ರಾರ್ಥನೆ ಮಾಡಿದರೂ ಕೂಡ ರಾಮ ಹೇಳ್ತಾನೆ, ನಾನು ಸರ್ವಥಾ ಬರೋದಿಲ್ಲ.
ಬರೋದೇ ಇಲ್ಲ ಅಂತಂದ್ರೆ ಬರೋದೇ ಇಲ್ಲ ಅಂತ ಅರ್ಥ ಅಲ್ಲ, ಈಗ ಬರೋದಿಲ್ಲ. ಮತ್ತೆ ಯಾವಾಗ ಬರ್ತೇನೆ? ದ್ವಿಗುಣಿತ ಶರದಾಂ ಸಪ್ತಕೆ ತ್ವಭ್ಯತೀತೆ. ಶರದಾಂ ಸಪ್ತಕೆ, ಶರತ್ ಅಂದ್ರೆ ಶರದೃತು, ಶರದೃತು 2 ಸಲ ಏಳಾದಾಗ ಅಂತ. ದ್ವಿಗುಣಿತ ಶರದಾಂ ಸಪ್ತಕೆ, 7 ಶರದೃತುಗಳು 2 ಸಲ ಆದಾಗ ಅಂತ, ಅರ್ಥಾತ್ 14 ವರ್ಷ. ಒಂದ್ ಸಲ ಆದ್ರೆ 1 ವರ್ಷ, 7 ಸಲ ಆದ್ರೆ 2 ವರ್ಷ, ಆ 7 2 ಸಲ ಆದ್ರೆ 14 ವರ್ಷ ಅಂತ. ಹಾಗಾಗಿ ದ್ವಿಗುಣಿತ ಶರದಾಂ ಸಪ್ತಕೇತು ಅಭ್ಯತೀತೆ, 14 ವರ್ಷಗಳ ಕಳೆದಾಗ ನಾನೇನ್ ಮಾಡ್ತೇನೆ, ಏತತ್ವಚಃ ಅಹಂ ಕರ್ತ, ನಿನ್ನ ಮಾತನ್ನ ನಾನು ನಡೆಸಿಕೊಡುತ್ತೇನೆ. ಇದೇನು ಸುದೃಢಂ, ಅತ್ಯಂತ ದೃಢವಾದಂತಹ ಗಟ್ಟಿಯಾದಂತಹ ನಿರ್ಧಾರ, ಇದರಲ್ಲಿ ಏನು ಸಂದೇಹ ಪಡಬೇಡ. ಮತ್ತೇನಿದೇನು, ಇದಂ ಋತಂ, ಋತಂ ಅಂದ್ರೆ ಸತ್ಯವಾದದ್ದು, ನಾನೇ ನಿನಗೆ ಸುಳ್ಳು ಹೇಳ್ತಾ ಇಲ್ಲ, ಸತ್ಯವಾದಂತಹ ಮಾತು. ನಾತ್ರ ಶಂಕ, ಇಲ್ಲಿ ಸಂದೇಹವನ್ನೇ ಪಡಬೇಡ ಎಂಬುದಾಗಿ ಹೇಳ್ತಾ ಇದ್ದಾನೆ. ಹೀಗೆ ಅವನು ಎಷ್ಟು ಹೇಳಿ ಪ್ರಾರ್ಥನೆ ಮಾಡಿದರೂ ಕೂಡ ಇಲ್ಲವೇ ಇಲ್ಲ ಅಂತ ರಾಮನ ಗಟ್ಟಿಯಾದಂತಹ ನಿರ್ಧಾರ. ಸಾಮಾನ್ಯವಾಗಿ ಬೇರೆಯವರಾಗ್ಬಿಡ್ತಾ ಇದ್ರೆ ಸ್ವತಃ ಅಲ್ಲಿ ಕೈಕೇಯಿ ಕೂಡ ಹೇಳ್ತಾಳಂತೆ, ದಯವಿಟ್ಟು ಬಂದ್ಬಿಡು ರಾಮ, ಬಂದ್ಬಿಡು ರಾಮ ಅಂತ ಹೇಳ್ತಾಳೆ. ರಾಮ ಕಾಡಿಗೆ ಬಂದಿದ್ಯಾಕೆ? ಕೈಕೇಯಿಯ ಮಾತಿಗೋಸ್ಕರ. ಮುಂದೆ ರಾಜನಾಗ್ಬೇಕಾಗಿದ್ಯಾರು ವಾಸ್ತವಿಕವಾಗಿ? ಭರತ. ಸ್ವತಃ ಅವರಿಬ್ಬರೇ ಬಂದು ನೇರವಾಗಿ ಅಷ್ಟು ಅಂಗಲಾಚಿಕೊಂಡು ಬೇಡಿಕೊಳ್ತಾ ಇದ್ದರೂ ಕೂಡ ರಾಮ ತನ್ನ ನಿರ್ಧಾರದಿಂದ ಹಿಂದೆ ಬರಲಿಲ್ಲ. ಬೇರೆದಾಗ್ಬಿಟ್ಟಿದ್ರೆ ಕಳಿಸ್ತವ್ರೆ ಕರಿತಾ ಇದ್ದಾರೆ ಅಂತ ಬಂದ್ಬಿಡ್ತಾ ಇದ್ರು. ಅದೇ ರಾಮ ಮಾತ್ರ ಯಾವ ರೀತಿಯ ಅಂತಹದನ್ನು ಮಾಡ್ಲಿಲ್ಲ. ಅದಕ್ಕೆ ನಾವು ಕೇಳುವಂತೆ ಪತಿ ಪತಿ ಗುಣಸಾಂದ್ರಹ ಪಾತು ಮಾಂ ರಾಮಚಂದ್ರಹ ಅಂತ ರಾಮದೇವರ ಪ್ರತಿಯೊಂದು ಹೆಜ್ಜೆಯೂ ಕೂಡ ಆದರ್ಶಪ್ರಾಯವಾದದ್ದು. ಹೀಗೆ ಕೊಟ್ಟ ಮಾತಿಗೆ ಯಾರು ಕೂಡ ತಪ್ಪಬಾರದು ಎಂಬುದಾಗಿ ಒಂದು ನಿಯಮದ ಮೂಲಕ ನಾನು ಸರ್ವಥ ಬರ್ಲಿಕ್ಕೆ ಸಾಧ್ಯ ಇಲ್ಲ, ನನ್ನ ಪ್ರತಿಜ್ಞೆ ಅದು ಸತ್ಯವಾದಂತಹ ಪ್ರತಿಜ್ಞೆ, ಹಾಗಾಗಿ ನಾನು ಇಲ್ಲೇ ಇರ್ತೇನೆ ಎಂಬುದಾಗಿ ತಾನು ವಿಶೇಷವಾಗಿ ತನ್ನ ನಿರ್ಧಾರವನ್ನ ಗಟ್ಟಿ ಮಾಡಿ ಹೇಳ್ತಾ ಇದ್ದಾನೆ. ಈ ಮಾತಿಗೆ ಭರತ ಏನು ವಾಪಸ್ ಮಾತನ್ನು ಹೇಳಿದ ಅಂತ ಮುಂದಿನ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಶ್ರುತ್ವೈತದ್ ರಾಮವಾಕ್ಯಂ ಹುತಭುಜಿ ಪತನೆ ಸಪ್ರತಿಜ್ಞಾಂ ಚ ಕೃತ್ವಾ ರಾಮೋಕ್ತ ಸನ್ಯಥಾತ್ವೇ ನತು ಪುರಮಭಿವೇಕ್ಷೆ ಅಹಮಿತ್ಯೇವ ತಾವತ್. ಕೃತ್ವಾನ್ಯಾಂ ಸಪ್ರತಿಜ್ಞಾಂ ಅವಸದಥ ಬಹಿಃ ಗ್ರಾಮಕೆ ನಂದಿನಾಮ್ನಿ ಶ್ರೀಶಸ್ಸೈವಾಸ್ಯ ಕೃತ್ವ ಶಿರಸಿ ಪರಮಕಂ ಪೌರಟಂ ಪಾದಪೀಠಂ. ಶ್ಲೋಕ ಒಂದ್ಸಲ ಹೇಳ್ತೇನೆ. ಶ್ರುತ್ವೈತದ್ರಾಮವಾಕ್ಯಂ ಹುತಭುಜಿಪತನೆ ಸಪ್ರತಿಜ್ಞಾಂ ಚ ಕೃತ್ವಾ ರಾಮುಕ್ತಸ್ಯನ್ಯತಾತ್ವೇನ ತು ಪುರಮಭಿವೀಕ್ಷೇಹಮಿತ್ಯೇವ ತಾವತ್ ಕೃತ್ವಾ ಜ್ಞಾಂ ಸಪ್ರತಿಜ್ಞಾಂ ಅವಸದತ ಬಹಿರ್ಗ್ರಾಮಕೆ ನಂದಿನಾಮ್ನಿ ಶ್ರೀಶಸ್ಸೈವಾಸ್ಯ ಕೃತ್ವಾ ಶಿರಸಿ ಪರಮಕಂ ಪೌರಟಂ ಪಾದಪೀಠಂ. ಪದಚ್ಛೇದ. ಶ್ರುತ್ವಾ ಏತತ್ ರಾಮವಾಕ್ಯಂ ಹುತಭುಜಿ ಪತನೆ ಸಹ ಪ್ರತಿಜ್ಞಾಂ ಚ ಕೃತ್ವಾ ರಾಮೋಕ್ತಸ್ಯ ಅನ್ಯಥಾತ್ವೇ ನ ತು ಪುರಂ ಅಭಿವೇಕ್ಷೆ ಅಹಂ ಇತಿ ಏವ ತಾವತ್ ಕೃತ್ವಾ ಅನ್ಯಾಂ ಸಪ್ರತಿಜ್ಞಾಂ ಅವಸತ್ ಅಥ ಬಹಿಃ ಗ್ರಾಮಕೆ ನಂದಿನಾಮ್ನಿ ಶ್ರೀಶಸ್ಯ ಏವ ಅಸ್ಯ ಕೃತ್ವಾ ಶಿರಸಿ ಪರಮಕಂ ಪೌರಟಂ ಪಾದಪೀಠಂ. ಈ ಮಾತನ್ನ ಕೇಳಿದ ಭರತ ಏನೇನೋ ಹೇಳಿದ, ಎಷ್ಟು ಹೇಳಿದ ಕೂಡ ರಾಮ ಒಪ್ಪಲಿಲ್ಲ. ಕೊನೆಗೆ ಭರತ ಹೇಳ್ತಾನೆ, ಹಾಗಾದ್ರೆ ನೀನು ಬರುವ ತನಕ ನಾನು ಕೂಡ ಅಯೋಧ್ಯೆಯನ್ನ ಪ್ರವೇಶ ಮಾಡೋದಿಲ್ಲ ಅಂತ ಅತಿ ದೊಡ್ಡ ಪ್ರತಿಜ್ಞೆ. ಇತಿಹಾಸ ನೋಡಿದಾಗ ಭರತನ ಪ್ರತಿಜ್ಞೆ ಅದು ಭಾರಿ ಪ್ರತಿಜ್ಞೆ. ಹೇಗೆ ಭೀಷ್ಮಾಚಾರ್ಯರು ಮದುವೆಯನ್ನೇ ಆಗೋದಿಲ್ಲ ಎಂಬುದಾಗಿ ತನ್ನ ತಂದೆಗೋಸ್ಕರ ಮಾತನ್ನು ಕೊಟ್ಟರೋ, ಹಾಗೆ ಭರತನು ಕೂಡ ತನ್ನ ಅಣ್ಣನಿಗೋಸ್ಕರ, ಅಲ್ಲೇನೋ ಅನಿವಾರ್ಯತೆ ಇಲ್ಲ, ಅಲ್ಲಿ ಆಗ್ಬೇಕಾದ್ರೆ ಅನಿವಾರ್ಯತೆ ಇತ್ತು. ಭೀಷ್ಮಾಚಾರ್ಯ ಆಗ್ಬೇಕಾದ್ರೆ ತನ್ನ ತಂದೆ ಮದುವೆ ಆಗ್ಬೇಕು ಅಂತ ಹೇಳಿದ್ರೆ ತಾನು ಮದುವೆ ಆಗಬಾರದು ಅನ್ನೋಂಥ ಒಂದು ಅನಿವಾರ್ಯ ಪರಿಸ್ಥಿತಿ ಇತ್ತು. ಹಾಗಾಗಿ ಒಂದು ಹಂತದಲ್ಲಿ ನೋಡಿದಾಗ ಭರತನ ಪ್ರತಿಜ್ಞೆ ಅದು ಕೂಡ ಶ್ರೇಷ್ಠ ಅಂತ ಅನ್ಸುತ್ತೆ. ಇಲ್ಲೇನೋ ಭರತನಿಗೆ ಪ್ರತಿಜ್ಞೆ ಮಾಡುವಂತ ಅನಿವಾರ್ಯತೆ ಇರಲಿಲ್ಲ. ಪ್ರತಿಜ್ಞೆ ಮಾಡದೇ ಹೋಗಿದ್ದರೆ, ಪ್ರತಿಜ್ಞೆ ಮಾಡಿದರೂ ಅಷ್ಟೇ, ಮಾಡದೇ ಹೋದರೂ ಅಷ್ಟೇ, ರಾಮನಂತೂ ವಾಪಸ್ ಬರೋದಿಲ್ಲ ಅಯೋಧ್ಯೆಗೆ. ಹಾಗಾಗಿ ತಾನು ರಾಜ್ಯಭಾರ ಮಾಡಿದರೂ ಕೂಡ ಪ್ರಶ್ನೆ ಮಾಡೋರು ಯಾರು ಕೂಡ ಇಲ್ಲ, ಸ್ವಯಂ ರಾಮನು ಬೇಸರ ಪಟ್ಕೊಳ್ಳಲ್ಲ. ಇನ್ನು ಭರತ ರಾಜ್ಯಭಾರವನ್ನು ಮಾಡಿದರೆ ರಾಮನಿಗೆ ಇನ್ನಷ್ಟು ಖುಷಿಯೇ ಆಗುತ್ತೆ, ಸಂತೋಷವೇ ಆಗುತ್ತೆ. ಆದರೆ ರಾಮನ ಮೇಲೆ ಅವನಿಗೆ ಎಷ್ಟು ಅಪಾರವಾದ ಭಕ್ತಿ ಪ್ರೀತಿಗಳಿತ್ತು ಅಂತಂದ್ರೆ ಅವನು ಹೇಳ್ತಾನೆ, ಸರಿ, ನೀನು ಬರುವ ತನಕ ನಾನು ಅಯೋಧ್ಯೆಯನ್ನು ಪ್ರವೇಶ ಮಾಡೋದಿಲ್ಲ. ಅಷ್ಟು ಮಾತ್ರ ಅಲ್ಲ, ರಾಮೋಕ್ತಸ್ಯ ಅನ್ಯಥಾತ್ವೆ, ನೀನು ಹೇಳಿದ್ಯಾ ಬರ್ತೀನಿ ಅಂತ 14 ವರ್ಷ ಆದ್ಮೇಲೆ, ಒಂದು ವೇಳೆ ಬರದೇ ಹೋದರೆ ಹುತಭುಜಿ ಪತನೆ, ಹುತಭುಕ್ ಅಂತಂದ್ರೆ ಅಗ್ನಿಗೆ, ಬೆಂಕಿಗೆ ಹೆಸರು. ಹುತ ಅಂದ್ರೆ ನಾವು ಹಾಕಿದ್ದನ್ನ ಹೋಮಿಸ್, ಯಾವ್ದನ್ನ ಹೋಮ ಅಂತ ಹಾಕ್ತೀವಲ್ಲ ಆಹುತಿಯನ್ನ, ಅದನ್ನ ಭುಕ್ ಅಂದ್ರೆ ತಿನ್ನುತ್ತಾನೆ ಅಂತ. ಆಗ ಹುತಭುಕ್ ಅಂತ ಹೆಸರು. ಹುತಭುಜಿ ಅಂದ್ರೆ ಸಪ್ತಮಿ ವಿಭಕ್ತಿ, ಅಗ್ನಿಯಲ್ಲಿ. ಹುತಭುಕ್ ಅಂದ್ರೆ ಅಗ್ನಿ, ಹುತಭುಜಿ ಅಂದ್ರೆ ಅಗ್ನಿಯಲ್ಲಿ. ನಾನು ಬೆಂಕಿಯಲ್ಲಿ ಪತನವಾಗ್ತೇನೆ, ಬೀಳ್ತೇನೆ ಅಂತ ಘೋರವಾದ ಪ್ರತಿಜ್ಞೆಯನ್ನು ಮಾಡ್ತಾನೆ. ಅಷ್ಟು ಮಾತ್ರ ಅಲ್ಲ, ರಾಮ ನೀನ್ ಇವತ್ತು ಕಾಡಿನಲ್ಲಿ ಇದ್ದೀಯ, ಕಾಡಿನಲ್ಲಿ ನಿನಗೆ ಯಾವುದೇ ರೀತಿಯಾದ ವೈಭವಗಳು, ಬಂಗಾರ, ಬೆಳ್ಳಿ, ರೇಷ್ಮೆ ವಸ್ತ್ರ ಇತ್ಯಾದಿ ಯಾವ ಒಂದು ವೈಭವ ನಿನಗೆ ಇಲ್ಲ. ಇನ್ನು ಮುಂದೆ ನೀನು ಯಾವ ರೀತಿಯಾಗಿ ಮುನಿಯ ಜೀವನವನ್ನು ಮಾಡ್ತಾ ಇದ್ದೀಯೋ ಅದೇ ರೀತಿಯಾಗಿ ನಾನೂ ಕೂಡ ಮುನಿಯ ಜೀವನವನ್ನು ಮಾಡ್ತೇನೆ ಅಂತ ಒಂದು ಭಯಾನಕವಾದ ಪ್ರತಿಜ್ಞೆಯನ್ನ ಯಾವ ಭರತ ಮಾಡ್ತಾ ಇದ್ದಾನೆ. ನಪುರಂ ಅಭಿವೇಕ್ಷೆ ಅಹಮಿತ್ಯೇವ ತಾವತ್, ನಾನು ಕೂಡ ಪುರವನ್ನ, ಅಯೋಧ್ಯ ಪಟ್ಟಣವನ್ನ ಪ್ರವೇಶ ಮಾಡೋದಿಲ್ಲ. ಆಮೇಲೆ ಕೃತ್ವಾನ್ಯಾಂ ಸಪ್ರತಿಜ್ಞಾಂ, ಇನ್ನು ಬೇರೆ ಬೇರೆ ಪ್ರತಿಜ್ಞೆಗಳನ್ನು ಕೂಡ ಮಾಡ್ತಾನೆ ಅಂತ. ಏನು, ರಾಮ ಕಾಡಿನಲ್ಲಿದ್ದ ನೆಲದ ಮೇಲೆ ಮಲಗ್ತಾ ಇದ್ದ, ಇನ್ನು ಮುಂದೆ ಭರತನು ಕೂಡ ನೆಲದ ಮೇಲೆ ಮಲಗ್ತಾನೆ. ಅದೇ ರೀತಿ ಬ್ರಹ್ಮಚರ್ಯ, ಅದಾದ ಮೇಲೆ ಒಂದು ಹೊತ್ತು ಮಾತ್ರ ಊಟ. ಊಟ ಅಂದ ತಕ್ಷಣ ಏನು ಭಾರಿ ಲಕ್ಸುರಿಯಸ್ ಆದಂತಹ ಭೋಜನ ಅಲ್ಲ, ಅರಣ್ಯದಲ್ಲಿ ಸಿಗುವಂತಹ ಗೆಡ್ಡೆ ಗೆಣಸು ಇತ್ಯಾದಿ ತಿನ್ಕೊಂಡು ಬದುಕ್ತಾ ಇದ್ದ. ಅದೇ ರೀತಿಯಾಗಿ ನಾನು ಕೂಡ ಅದೇ ರೀತಿ ಮಾಡ್ತೇನೆ. ನೀನು ಜಟೆಯನ್ನು ಧಾರಣೆ ಮಾಡಿದ್ದೀಯ. ವಾಸ್ತವಿಕವಾಗಿ ಸ್ವಲ್ಪ ವಾಲ್ಮೀಕಿ ರಾಮಾಯಣದಲ್ಲಿ ಹೇಳ್ತಾರೆ, ರಾಮನಿಗೆ ಅತ್ಯಂತ ಸುಂದರವಾದಂತಹ ಕೂದಲಿತ್ತು, ಲಕ್ಷ್ಮಣನಿಗೆ ಇತ್ತು, ಅದನ್ನು ಜಟೆಯನ್ನಾಗಿ ಮಾಡ್ಕೊಂಡ್ರು ಅಂತ. ಹೇಗೆ ಅಂತಂದ್ರೆ, ಈ ಆಲದ ಮರ ಇರುತ್ತಲ್ಲ, ಆಲದ ಮರದ ಹಾಲನ್ನ ತಮ್ಮ ತಲೆಗೆ ಹಾಕಿಕೊಂಡ್ರು ಅಂತೆ. ಅದು ಗಟ್ಟಿಯಾಗ್ಬಿಡುತ್ತೆ ಕೂದಲು ಸಹಜವಾಗಿ ಆ ಹಾಲನ್ನು ಹಾಕೊಂಡಾಗ. ಹಾಗಾಗಿ ತಮ್ಮ ಜಟೆಯನ್ನ, ಕೂದಲು ಜಟೆಯನ್ನಾಗಿ ಮಾಡ್ಕೊಂಡ್ರು ಅಂತ ಹೇಳ್ತಾರೆ. ಹಾಗೆ ನಾನು ಕೂಡ ಜಟೆಯನ್ನು ಧಾರಣೆ ಮಾಡ್ತೇನೆ. ಹೀಗೆ ರಾಮದೇವರು ಕಾಡಿನಲ್ಲಿ ಇದ್ದುಕೊಂಡು ಯಾವ ಯಾವ ವ್ರತಗಳನ್ನು ಆಚರಣೆ ಮಾಡ್ತಾ ಇದ್ದಾರೋ, ವ್ರತ ಅಂದ್ರೆ ನಿಯಮ ಅಂತ, ಆ ಎಲ್ಲ ನಿಯಮಗಳನ್ನು ಕೂಡ ನಾನು ಕೂಡ ಪಾಲನೆ ಮಾಡ್ತೇನೆ ಎಂಬುದಾಗಿ ಅನೇಕ ಪ್ರತಿಜ್ಞೆಗಳನ್ನ ಅವನು ಮಾಡ್ತಾನೆ. ಹೀಗೆ ಇಷ್ಟು ಮಾಡಿ ತಾನೇ ಮಾಡಿದ ವಾಸ್ತವಿಕವಾಗಿ ಒಂದು ಸೆಟ್ ಬಂಗಾರದ ಪಾದುಕೆಗಳನ್ನು ತಂದಿದ್ದ. ಅಂದರೆ ರಾಮ ಹೋಗ್ಬೇಕಾದ್ರೆ ಪಾದುಕೆ ಹಾಕೊಂಡು ಹೋಗಿದ್ದಾನೆ, ಸಾಮಾನ್ಯ ಮರದ ಪಾದುಕೆ. ರಾಮದೇವರನ್ನು ನಾನು ಕರೆದುಕೊಂಡು ಬಂದೇ ಬರ್ತೇನೆ ಅಂತ ಅವನಿಗೊಂದು ವಿಶ್ವಾಸ ಇತ್ತು ಪಾಪ ಭರತನಿಗೆ.
ಆದ್ರೆ ಆಗ್ಲಿಲ್ಲ ಅದು. ತಾನೇ ಮಾಡ್ತಾನೆ, ರಾಮನನ್ನ ಬಂಗಾರದ ಪಾದುಕೆ ಹಾಕಿಕೊಂಡು ಕರೆದುಕೊಂಡು ಹೋಗ್ಬೇಕಂತ ತಂದಿದ್ದಂತಹ ಬಂಗಾರದ ಪಾದುಕೆಗಳನ್ನ ರಾಮ ಇದನ್ನ ನೀನು ಹಾಕಿಕೊಂಡು ಕೊಡು ಅಂತ ಅವನ ಪಾದಕ್ಕೆ ಸ್ಪರ್ಶವಾದಂತಹ ಪಾದುಕೆಗಳನ್ನ ತಾನೇ ಮಾಡ್ತಾನೆ, ತಲೆಯ ಮೇಲೆ ಹೊತ್ತುಕೊಂಡು ಅದನ್ನೇ ಮುಂದೆ ಅಲ್ಲಿ ಇಟ್ಟು ಸಿಂಹಾಸನ ಮೇಲಿಟ್ಟು ರಾಜ್ಯಭಾರ ಮಾಡ್ತಾನೆ. ಅದಕ್ಕೋಸ್ಕರ ಪೌರಟಂ ಪಾದಪೀಠಂ, ಪೌರಟ ಅಂದ್ರೆ ಬಂಗಾರದ್ದು ಅಂತ. ಬಂಗಾರಕ್ಕೆ ಸಂಸ್ಕೃತದಲ್ಲಿ ಬಹುರೂಪಂ ಚ ಪುರಟಂ ಕಾರ್ತಸ್ವರ ಮಿತೀರ್ಯತೆ ಅಂತ ಬಹುರೂಪ ಅಂತ ಕರೀತಾರೆ, ಪುರಟ ಅಂತ ಕರೀತಾರೆ, ಕಾರ್ತಸ್ವರ ಅಂತ ಕರೀತಾರೆ. ಹಾಗಾಗಿ ಪುರಟ ಅಂದ್ರೆ ಬಂಗಾರ ಅಂತ, ಪೌರಟ ಅಂದ್ರೆ ಬಂಗಾರದ್ದು ಅಂತ ಅರ್ಥ. ಪೌರಟಂ ಪಾದಪೀಠಂ, ಬಂಗಾರದ ಪಾದುಕೆಗಳನ್ನ ಶಿರಸಿ ಕೃತ್ವ, ಅದು ಎಂಥದ್ದು, ಪರಮಕ ಶ್ರೇಷ್ಠವಾದದ್ದು, ಸಾಕ್ಷಾತ್ ಪರಮಾತ್ಮನ ಪಾದ ಸ್ಪರ್ಶ ಆಗಿದೆ ಅಂದ್ರೆ ಎಷ್ಟು ಉತ್ತಮವಾದದ್ದು, ಅಂತಹ ಶ್ರೇಷ್ಠವಾದಂತಹ ಆ ಪರಮಾತ್ಮನ ಪಾದುಕೆಗಳನ್ನ ತನ್ನ ತಂದೆಯ ತನ್ನ ತಲೆಯ ಮೇಲೆ ಇಟ್ಟುಕೊಂಡು ಅವನೇನ್ ಮಾಡಿದ, ಬಹಿರ್ಗ್ರಾಮಕ್ಕೆ ನಂದಿನಾಮ್ನಿ, ಅಯೋಧ್ಯೆಯ ಹೊರಗಡೆ ಇದ್ದಂತಹ ಒಂದು ಗ್ರಾಮ ಅಲ್ಲ, ಗ್ರಾಮಕ್ಕ, ನಾನು ಹಿಂದೆ ಅನೇಕ ಸಲ ಹೇಳಿದಂತೆ ಕ ಅಂತ ಬಂದ್ರೆ ಸಾಮಾನ್ಯವಾಗಿ ಕೆಳಮಟ್ಟದ್ದು, ನೀಚವಾದದ್ದು ಅಂತ ಅರ್ಥ. ಅದು ಗ್ರಾಮವೂ ಅಲ್ಲ, ಅತ್ಯಂತ ಕುಗ್ರಾಮವಾದಂತಹ ಒಂದು ನಂದಿ ಎನ್ನುವಂತಹ ನಂದಿ ನಾಮ್ನಿ, ನಂದಿ ಎನ್ನುವಂತಹ ಒಂದು ಸಣ್ಣ ಕುಗ್ರಾಮದಲ್ಲಿ ತಾನೇ ಮಾಡಿದ, ವಾಸ ಮಾಡ್ಲಿಕ್ಕೆ ಶುರು ಮಾಡಿದ ಅಂತ ಹೇಳ್ತಾ ಇದ್ದಾರೆ. ಹೀಗೆ ಇಲ್ಲಿಗೆ ಈ ಒಂದು ಸ್ರಗ್ಧರಾ ವೃತ್ತದಲ್ಲಿರುವಂತಹ ದೊಡ್ಡ ಶ್ಲೋಕಗಳು ಮುಗಿತವೆ. ಅಂದ್ರೆ ಅಯೋಧ್ಯ ಒಂದು ಕಾಂಡದ ಅತಿ ಹೆಚ್ಚು ಭಾಗಗಳನ್ನ ಆಚಾರ್ಯರು ಇಲ್ಲಿ ಸಂಗ್ರಹ ಮಾಡಿದ್ದಾರೆ. ಮತ್ತೆ ಮುಂದೆ ವಿಶೇಷವಾಗಿ ಕಾಕಾಸುರನ ವೃತ್ತ ಅಂತ ಅದೆಲ್ಲವನ್ನು ಕೂಡ ಹೇಳ್ತಾ ಹೋಗ್ತಾರೆ. ವಾಸ್ತವಿಕವಾಗಿ ಕಾಕಾಸುರನ ವೃತ್ತ ಅಂತ ವಾಲ್ಮೀಕಿ ರಾಮಾಯಣದಲ್ಲಿ ಬರುವುದಿಲ್ಲ ಅಂತಂದ್ರೆ ಸುಂದರಕಾಂಡದ ಸಂದರ್ಭದಲ್ಲಿ. ಅಂದ್ರೆ ಸುಂದರಕಾಂಡದಲ್ಲಿ ರಾಮ ಸೀತೆ ಹುಡುಕ್ಬೇಕಾದ್ರೆ ಇದರಲ್ಲೆಲ್ಲ ಹನುಮಂತನ ಸಖ್ಯ ಎಲ್ಲ ಆಗುತ್ತೆ. ಕೊನೆಗೆ ಚೂಡಾಮಣಿ ಮತ್ತು ಅಂಗುಲಿ, ರಾಮದೇವರು ತಮ್ಮ ಅಂಗುಲೀಕವನ್ನು ಕೊಟ್ಟು ಕಳಿಸ್ತಾರೆ ಹನುಮಂತನಿಗೆ. ಸೀತೆ ಹತ್ರ ಹೋಗಿ ಕೊಡ್ತಾನೆ, ಸೀತೆಗೆ ನಂಬಿಕೆ ಬರೋದಿಲ್ಲ. ಆವಾಗ ಹನುಮಂತ ಹೇಳ್ತಾನೆ, ನೀವಿಬ್ಬರೂ ಒಟ್ಟಿಗೆ ಇದ್ದಾಗ ನಡೆದಂತಹ ಒಂದು ಪ್ರಸಂಗ ಅದು ಕಾಕಾಸುರನ ಪ್ರಸಂಗ ಅಂತ ಅಲ್ಲಿ ಹೇಳ್ತಾರೆ. ಅದನ್ನ ವಾಸ್ತವಿಕ ನಡೆದದ್ದು ಯಾವಾಗ ಅಂದ್ರೆ ಭರತ ತನ್ನ ವಾಪಸ್ ನಂದಿಗ್ರಾಮಕ್ಕೆ ಹೋದ ಕೆಲವು ದಿವಸಗಳಲ್ಲಿ ಅದು ನಡೆದಂತಹ ಪ್ರಸಂಗ. ಹಾಗಾಗಿ ಅದನ್ನು ಆಚಾರ್ಯರು ಇಲ್ಲಿ ನಮಗೆ ಸಂಗ್ರಹ ಮಾಡಿಕೊಟ್ಟಿದ್ದಾರೆ. ಹೀಗೆ ಮುಂದೆ ಅರಣ್ಯದಲ್ಲಿ ಇದ್ದಾಗ ಯಾವ ಯಾವ ಪ್ರಸಂಗಗಳು ನಡೆಯಿತು ಎಂಬುದಾಗಿ ತಿಳಿಸ್ತಾ ಹೋಗ್ತಾರೆ. ಆ ಉಳಿದ ವಿಚಾರಗಳನ್ನ ಮುಂದಿನ ಪಾಠದಲ್ಲಿ ನೋಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು. ನಾಳೆ ಪಾಡ್ಯ ಪಾಠ ಇರೋ.